ಇವತ್ತು ಆಷಾಢ ಪೂರ್ಣಿಮೆ, ವ್ಯಾಸ ಪೂರ್ಣಿಮೆ ಅಥವಾ ಗುರು ಪೂರ್ಣಿಮೆ ಅಂತ ಅದಕ್ಕೆ ಹೇಳ್ತಾರೆ. ಇವತ್ತಿನ ದಿನ ಭಾರತ ದೇಶದಲ್ಲೆಲ್ಲಾನು ತಮ್ಮ ಗುರುಗಳಿಗೆ ಒಂದು ಸಮರ್ಪಣೆ ಮಾಡುವಂಥ ಒಳ್ಳೆಯ ಶುಭಯೋಗ. ಗುರುವಿನಿಂದ ದೊರೆತಿರುವಂಥ ಎಲ್ಲ ಜ್ಞಾನದ ಬೆಳಕು ನಾವು ತಗೊಂಡು ಉದ್ಧಾರ ಆಗಿರ್ತೀವಿ. ಅದಕ್ಕೆ ಅವ್ರನ್ನ ಸ್ಮರಿಸಿ ಇವತ್ತು ಅವ್ರ ಪಾದಗಳಿಗೆ ನಮ್ಮನ್ನೇ ಸಮರ್ಪಣೆ ಮಾಡುವಂಥ ಒಳ್ಳೆಯ ಕಾರ್ಯ. ಯಾಕೆಂದರೆ ಗುರು ಈ ಶಬ್ದದ ಅರ್ಥ ಸಂಸ್ಕೃತ ಪ್ರಕಾರ ಗು ಅಂತಂದರೆ ಕತ್ತಲು, ರು ಅಂತಂದರೆ ಬೆಳಕು ಅಂತ. ಯಾರು ನಿಮ್ಮನ್ನು ಕತ್ ಅಜ್ಞಾನವೆಂಬ ಕತ್ತಲೆಯಿಂದ ಜ್ಞಾನವೆಂಬ ಬೆಳಕಿಗೆ ಕರ್ಕೊಂಡು ಹೋಗ್ತಾರೋ ಅವ್ರಿಗೆ ಗುರುಗಳು ಅಂತ ಹೇಳ್ತಾರೆ. ಆ ನಿಮಿತ್ತಿನಲ್ಲಿ ಈ ವಿಶ್ವಕ್ಕೆ ಗುರುವಾದಂಥ ಶ್ರೀಕೃಷ್ಣಂ ವಂದೇ ಜಗದ್ಗುರು ಶ್ರೀಮನ್ನಾರಾಯಣ ಅವನ ಅವನ ಸ್ವರೂಪಿಯಾದಂಥ ವೇದವ್ಯಾಸರ ಇವತ್ತು ಹುಟ್ಟುಹಬ್ಬವೂ ಹೌದು. ಆ ನಿಮಿತ್ತದಿಂದ ಇವತ್ತು ನಮ್ಮ ಹರಿಕಾಕ ಅವರ ಮಠದಲ್ಲಿ ಗುರುಪೂರ್ಣಿಮೆ ಕಾರ್ಯಕ್ರಮ ಅದ್ದೂರಿಯಾಗಿ ನಡ್ತಿದೆ. ಬಹಳ ಜನ ನೀವೆಲ್ಲ ಬಂದಿದ್ದೀರಾ. ಇದರ ಕೃಪಾ ಪ್ರಸಾದ ಎಲ್ರಿಗೂ ದೊರೀಲಿ ಅಂತ ಹೇಳಿ ಜಗತ್ತಿನ ಶಾಂತಿಗಾಗಿ ಬೇಡ್ಕೊಂಡು ತತ್ಸತ್ ಕೃಷ್ಣ ಅರ್ಪಣ ಮಸ್ತು ಅಂತ ಹೇಳ್ತೀನಿ. ಸಾಕು.
ಸಾಕು.